ಈಗ ಸದ್ಯಕ್ಕೆ ಸರ್, ಈಗ ಹೋಟೆಲ್ ರಸ್ತೆ ಮುಂಭಾಗದಲ್ಲಿದೆ. ಕೆಲಸ ಕಾಮಗಾರಿ ಶುರುವಾಗಿ ತುಂಬಾ ದಿನ ಆಯ್ತು, ಇನ್ನೂ ಮುಗಿತಾ ಇಲ್ಲ. ಕಾಮಗಾರಿ ಲೇಟ್ ಆಗ್ತಾ ಇರೋದ್ರಿಂದ ನಿಮ್ಮ ಹೋಟೆಲ್ ಉದ್ಯಮಕ್ಕೆ ಎಷ್ಟು ಹೊಡೆತ ಬೀಳ್ತಾ ಇದೆ?
ತುಂಬ ಹೊಡೆತ ಬಿದ್ದಿದೆ ಮೇಡಮ್, ತುಂಬ ಹೊಡೆತ. ಡೈಲಿ ಐಟಮ್ ಎಲ್ಲ ಹಂಗೆ ಉಳಿಯುತ್ತೆ, ಮಾಡಿದ್ದೆಲ್ಲ ಹಂಗೆ ಉಳಿದೋಗ್ಬಿಡುತ್ತೆ. ಐಟಮ್ ಎಲ್ಲ ಪ್ರಾಬ್ಲಮ್ ತುಂಬ ಇದೆ. ಮತ್ತು ರೋಡ್ ರೆಡಿ ಮಾಡ್ತಾರ ಸರಿ, ಮುಂದೆ ಎರಡು ಸಲ ಮೂರು ಸಲ ರೋಡು ಒಂದು ಒಂದು ವರ್ಷಕ್ಕೆ ಎರಡು ಸಲ ಕಿತ್ತಾಕ್ತಾರೆ. ಹಂಗಾದ್ರೆ ತುಂಬ ಸಲ ಪ್ರಾಬ್ಲಮ್ ಆಗುತ್ತೆ ಹೊಡೆತ ಬಿಸ್ನೆಸ್ಗೆ. ಮತ್ತು ತುಂಬ ಪ್ರಾಬ್ಲಮ್ ಇದೆ ಮೇಡಮ್. ರೋಡ್ ರಿಪೇರಿ ಮೇಲೆ ನಾವೇ ಎಷ್ಟೋ ಸಲ ಬಿದ್ದಿರೋರ್ನ ಎತ್ತಿದೀವಿ ವೆಹಿಕಲ್ನ ಹೋಗಿ ಹಾಸ್ಪಿಟ್ಲಿಗೆ, ಇಲ್ಲೇ ಇದೆ ಹಾಸ್ಪಿಟ್ಲಿಗೆ ಕಳ್ಸಿರ್ತೀವಿ. ತುಂಬ ಇದೆ ಮೇಡಮ್ ಪ್ರಾಬ್ಲಮ್.
ಸರ್, ಈಗ ತಾವ್ ಹೇಳಿದ್ರಿ ಬಿಸ್ನೆಸ್ ಮೇಲೆ ಹೊಡೆತ ಬೀಳ್ತಾ ಇದೆ ಅಂತ ಹೇಳಿ, ಜನರು ಆಹಾರದ ಮೇಲೆ ಧೂಳು ಕೂತ್ಕೊಳ್ಳುತ್ತೆ ಅನ್ನುವ ಕಾರಣಕ್ಕೆ ಕಡಿಮೆ ಮಾ ಬರೋದು ಕಡಿಮೆ ಮಾಡಿದಾರ, ಅಥವಾ ಈಗ ಸಂಪೂರ್ಣವಾಗಿ ರೋಮ್ ರೋಡ್ ಕಾಮಗಾರಿ ನಡೀತಾ ಇದೆ ಅನ್ನೋ ಕಾರಣಕ್ಕೆ ಜನರು ಬರೋದು ಕಡಿಮೆ ಮಾಡಿದಾರ ನಿಮ್ಮಲ್ಲಿ?
ರೋಡ್ಗೆ ಮತ್ತೆ ಧೂಳು ಬರುತ್ತೆ, ಮತ್ತೆ ಅಲ್ಲಿ ರೋಡ್ ಬರಬೇಕಲ್ಲ ಮೇಡಮ್, ಮೇಲಿಂದ ಇಲ್ಲಿಗೆ ಟಚ್ ಆಗಬೇಕಲ್ಲ, ಕೆಲವ್ರು ಹಂಗೆ ಹೋಗ್ಬಿಡ್ತಾರೆ, ಇಲ್ಲಿಗೆ ಬರೋದಿಲ್ಲ. ತುಂಬ ಬ್ಲಾಕ್ ಮಾಡಿರ್ತಾರಲ್ಲ ರೋಡೆಲ್ಲವೇ, ಅದಕ್ಕೋಸ್ಕರ ಬರೋದಿಲ್ಲ ಮೇಡಮ್.
ಸರ್, ಈಗ ನೀವು ತುಂಬಾ ವರ್ಷದಿಂದ ಹೋಟೆಲ್ ಹಾಕಿರ್ತೀರಾ, ನಿಮ್ಮ ಉದ್ಯೋಗ ಆರಾಮಾಗಿ ನಡ್ಕೊಂಡು ಹೋಗ್ತಾ ಇರುತ್ತೆ. ಮಧ್ಯದಲ್ಲಿ ಎರಡು ವರ್ಷಗಳ ಕಾಲ ಈ ರೀತಿಯಾಗಿ ರಸ್ತೆ ಕಾಮಗಾರಿ ನಡೀತಾ ಹೋದ್ರೆ ಮತ್ತೆ ರಸ್ತೆ ಸರಿ ಹೋದ್ಮೇಲೆ ನಿಮ್ಮ ಉದ್ಯೋಗ ಸಹಜ ಸ್ಥಿತಿಗೆ ಬರುತ್ತಾ?
ಅದೇ ಸುಮಾರು ಒಂದು ಆರು ತಿಂಗಳು ಟೈಮ್ ತೊಗೊಳುತ್ತೆ ಮೇಡಮ್. ಅದೇ ಸ್ಥಿತಿಗೆ ಬರಬೇಕು ಅಂದರೆ ಒಂದು ಆರು ತಿಂಗಳು ಟೈಮ್ ಬರಬೇಕು. ಪಿಕಪ್ ಮತ್ತೆ ಪಿಕಪ್ ಮಾಡಬೇಕು, ಒಂದು ಆರು ತಿಂಗಳು ಟೈಮ್ ಬೇಕಾಗುತ್ತೆ.